ಬಹಳ ಆತ್ಮಾನಂದವನ್ನು ಉಂಟು ಮಾಡ್ತಕ್ಕಂಥ ವೇದಿಕೆ. ಯಾಕೆಂದರೆ ನಮ್ಮ ಜಗದೀಶ್ ಸರ್ ಹೇಳಿದಾಗೆ ಇಲ್ಲಿ ಬೆಳೀತಕ್ಕಂತಹ ಒಂದು ಪೈರು ಚಿಗುರ್ಲಿಕ್ಕೆ ಬೇಕಾಗಿರ್ತಕ್ಕಂಥ ವಾತಾವರಣ ಕಲ್ಪಿಸ್ಲಿಕ್ಕೆ ಶಿವಲಿಂಗರಾಜನವರು ಅವರ ಕುಟುಂಬದವರು ಬಹಳ ಒಳ್ಳೆಯ ವ್ಯವಸ್ಥೆಯನ್ನು ಪ್ರತಿ ವರ್ಷ ಇಟ್ಕೊಳ್ತಾರೆ. ಇಲ್ಲಿ ಮಕ್ಕಳನ್ನ ಸೇರಿಸಿ ಮುಂದಕ್ಕೆ ಬೇಕಾಗಿರ್ತಕ್ಕಂತಹ ಒಂದು ಬೋಧನೆಯನ್ನ ಮಕ್ಕಳ ಕಿವಿ ಮೇಲೆ ಹಾಕ್ತಕ್ಕಂಥ ಪ್ರಯತ್ನವನ್ನ ಬಹಳ ಅಚ್ಚುಕಟ್ಟಾಗಿ ನಡ್ಸ್ಕೊಳ್ತಾ ಬಂದಿದ್ದಾರೆ. ಅವರಿಗೆ ನಾನು ಪುನಃ ವಂದಿಸ್ತಾ ಕೆಲವು ಮಾತುಗಳನ್ನ ಮಕ್ಕಳಿಗೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನೋಡಿ, ಪ್ರಪಂಚ ಯಾವತ್ತೂ ಒಂದೇ ರೀತಿಯೇ ನಡ್ಕೊಂಡ್ ಬಂದಿರೋದು. ಜಗತ್ತು ಎಲ್ಲ ಕಡೆ ಸದಾಕಾಲ ಕಷ್ಟ ಅಂತಕ್ಕಂಥದ್ದು ಇದ್ದಿದ್ದೆ. ಅದರಲ್ಲಿಯೂ ಕೂಡ ದೈಹಿಕವಾದ ಕಷ್ಟ ಅಂತಕ್ಕಂಥದ್ದು ಆಯಾ ಕಾಲದಲ್ಲಿ ಅವರವರ ಪ್ರವೃತ್ತಿ ಮತ್ತು ಮನಸ್ಥಿತಿನ ಆಧರಿಸಿ ಎಲ್ಲರಿಗೂ ಕಷ್ಟ ಕಂಡಿದೆ ಅಲ್ವಾ? ಇವಾಗ ನಿಮ್ಮ ಮನೆಗಳಲ್ಲಿ, ಎಲ್ಲರ ಮನೆಗಳಲ್ಲೂ ಕೂಡ, ಬಹುತೇಕ ಎಲ್ಲ ಮನೆಗಳಲ್ಲಿ ಕೂಡ ಸೈಕಲ್ ಅಂತೂ ಇದ್ದೇ ಇದೆ, ಬೈಕುಗಳು ಇದ್ದೇ ಇದೆ, ಕಾರುಗಳು ಕೂಡ ಕೆಲವು ಮನೆಗಳಲ್ಲಿ ಇರ್ಬೋದು. ಓಡಾಡ್ತಾ ಇದ್ದೀರಿ, ಮತ್ತೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗಿ ಬರ್ತಾ ಇದ್ದೀರಿ ಅಲ್ವಾ? ಅವತ್ತು ಹಿಂದಿನ ಕಾಲದಲ್ಲಿ ಈ ಹಿರಿಯರು ನಮ್ಮ ಸುಬ್ರಹ್ಮಣ್ಯ ಶೆಟ್ಟರಾಗ್ಲಿ, ಆನಂದ್ ಶೆಟ್ಟರಾಗ್ಲಿ, ಆನಂದ್ ಶೆಟ್ಟರು ವೃತ್ತಿಯಲ್ಲಿ ಶಿಕ್ಷಕರಾಗಿ ನಿವೃತ್ತರಾದವರು, ನಮ್ಮ ನಾಗರಾಜಪ್ಪನವರಾಗ್ಲಿ ಅವರು ತಹಸೀಲ್ದಾರಾಗಿ, ಉಪ ತಹಸೀಲ್ದಾರಾಗಿ ನಿವೃತ್ತಿ ಆದವರು. ಅವರ ಕಾಲದಲ್ಲಿ ಹೇಗಿತ್ತು, ನಮ್ಮ ಕಾಲದಲ್ಲಿ ಹೇಗಿತ್ತು? ನಡಿಬೇಕಾಗಿತ್ತು, ನಡಿಬೇಕಾಗಿತ್ತು, ಕಿಲೋಮೀಟರ್ ಗಟ್ಟಲೆ ನಡಿಬೇಕಾಗಿತ್ತು ಮೊದಲು ಮಕ್ಕಳು ಒಂದು ಶಾಲೆಗೆ ಹೋಗ್ಬೇಕಂತಂದ್ರೆ. ಆದರೆ ಆ ಕಾಲದಲ್ಲಿ ಬೆಳೆದಂತಹ ಧುರೀಣರು ಇವತ್ತಿನ ದಿನ ಸಮಾಜವನ್ನ ಕಟ್ಟಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನ ಅವ್ರು ಸದಾಕಾಲ ನಡೆಸ್ಕೊಳ್ತಾ ಬಂದಿದ್ದಾರೆ. ಆದರೆ ಇವತ್ತಿನ ಮಕ್ಕಳಿಗೆ ಆ ಒಂದು ಧೋರಣೆ ಇಲ್ಲ. ಯಾಕೆ ಅಂತಕ್ಕಂಥದ್ದನ್ನ ನಾನಿಲ್ಲಿ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ನೋಡಿ, ನೀವು ಬೆಳೀತಾ ಕೆಲವು ವಿಚಾರಗಳನ್ನ ನೀವು ನಿರ್ಧಾರಕ್ಕೆ ತೆಗೆದುಕೋಬೇಕು. ಆ ನಿರ್ಧಾರಗಳನ್ನ ನಿಮ್ಮ ಶಾಲೆಯಲ್ಲಿ ಹೇಳ್ಕೊಡೋದಿಲ್ಲ. ಅದನ್ನ ಇಲ್ಲಿ ಕೇಳಿ, ದಯವಿಟ್ಟು ಇಲ್ಲಿ ಕೇಳಿ. ಆ ನಿರ್ಧಾರಗಳನ್ನ ನಿಮ್ಮ ಶಾಲೆಯಲ್ಲಿ ಶಿಕ್ಷಕರು ಪಠ್ಯದ ಪುಸ್ತಕಗಳಲ್ಲಿ ಕೊಡೋದಿಲ್ಲ. ಆ ಪುಸ್ತಕಗಳಲ್ಲಿ ಇಲ್ಲದ ಜ್ಞಾನವನ್ನ ಇಂತಹ ಕಡೆ ಪಡೀಲಿಕ್ಕೆ ನೀವು ಪ್ರಯತ್ನ ಪಡಬೇಕು. ನೀವು ಆಯ್ಕೆ ಮಾಡಿಕೊಳ್ತಕ್ಕಂತಹ ಜೀವನದ ಧೋರಣೆ, ಕೇಳಿಸ್ಕೊಳ್ಳಿ ಮಕ್ಕಳೇ, ನೀವು ಆಯ್ಕೆ ಮಾಡ್ಕೊಳ್ತಕ್ಕಂತಹ ಜೀವನದ ಧೋರಣೆ, ಆದರ್ಶ, ಆತ್ಮಗೌರವ ಹಾಗೂ ಜಗತ್ತಿಗೆ ನಿಮ್ಮಿಂದ ಆಗಬಹುದಾಗಿರ್ತಕ್ಕಂತಹ ಒಂದು ನಿರೀಕ್ಷೆ, ಇವುಗಳನ್ನ ನೀವು ಆಯ್ಕೆ ಮಾಡ್ಕೋಬೇಕು. ಮೊದಲು ಚಿಕ್ಕ ವಯಸ್ಸಿನಲ್ಲಿ ಆಯ್ಕೆ ಮಾಡ್ಕೋಬೇಕು. ಹಾಗೆ ಚಿಕ್ಕ ವಯಸ್ಸಿನಲ್ಲಿ ಸರಿಯಾದ ಆಯ್ಕೆ ಮಾಡಿಕೊಂಡವರು ಬಹಳ ಉನ್ನತ ನಾಯಕರಾಗಿ ಅವರು ಬೆಳೆದು ಮೇಲ್ ಬಂದಿದ್ದಾರೆ. ಅಬ್ದುಲ್ ಕಲಾಂ ಅವ್ರ ಹೆಸರು ನಿಮಗೆಲ್ಲ ಗೊತ್ತಿದೆ ಅಲ್ವೇ? ಆ ಅಬ್ದುಲ್ ಕಲಾಂ ಅವರು ಯಾವ ರೀತಿ ಬೆಳೆದ್ರು? ಒಂದು ನ್ಯೂಸ್ ಪೇಪರ್ನ ಹಂಚ್ತಾ, ಸೈಕಲಲ್ಲಿ ಹೋಗಿ ನ್ಯೂಸ್ ಪೇಪರ್ನ ಹಂಚ್ತಾ, ಅವ್ರ ಮ್ಯೂಸಿಯಂನ ನೀವು ರಾಮೇಶ್ವರದಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಅವ್ರು ಯಾವ ಬಡತನದಲ್ಲಿ ಬೆಳೆದು ಬಂದ್ರು ಅಂತೇಳಿ. ಅವರೆಲ್ಲ ಸಿರಿವಂತಿಕೆಯಲ್ಲಿ ಬಹಳ ದೊಡ್ಡ ದೊಡ್ಡ ಶಾಲೆಗಳಲ್ಲಿ ಕಲಿತು ಬಂದವರಲ್ಲ ಅವರೆಲ್ಲ. ಅವರು ಅತ್ಯಂತ ಬಡತನದಲ್ಲಿ ಪ್ರತಿನಿತ್ಯ ಬೆಳಗಾಗ್ತಾ ನ್ಯೂಸ್ ಪೇಪರ್ನ ಹಂಚ್ತಾ ಶಾಲೆಯಲ್ಲಿ ಓದ್ತಾ ಕಲ್ತ್ಕೊಂಡು ಬಂದಿದ್ದವರು. ಯಾಕೆ ಅವರಷ್ಟು ಬೇಗ ಅಷ್ಟು ಚೆನ್ನಾಗಿ ಕಲ್ತರು? ಅವರಲ್ಲಿ ಜೀವನದ ಬಗ್ಗೆ ಒಂದು ಧೋರಣೆಯನ್ನ ಕಲ್ತ್ಕೊಂಡ್ರು. ಅವರು ಜೀವನದ ಬಗ್ಗೆ ಧೋರಣೆಯನ್ನ ಕಲ್ತ್ಕೊಂಡ್ರು. ಯಾವ ಧೋರಣೆಯನ್ನ ಕಲ್ತ್ಕೊಂಡ್ರು ಇದನ್ನ ಅರ್ಥ ಮಾಡ್ಕೋಬೇಕು ಮೊದಲು ನಾವು. ಆ ಧೋರಣೆ ಏನಪ್ಪಾ ಅಂತಂದ್ರೆ, ಇಡೀ ವಿಶ್ವಕ್ಕೆ ಆಧಾರ ಆಗಿರ್ತಕ್ಕಂತಹ ಚೈತನ್ಯ ಒಂದೇ ಇದೆ. ಇಡೀ ವಿಶ್ವಕ್ಕೆ ಆಧಾರ ಆಗಿರ್ತಕ್ಕಂಥ ಚೈತನ್ಯ ಒಂದೇ ಇದೆ. ನನ್ನಲ್ಲಿ, ಇತರರಲ್ಲಿ, ಆ ಒಂದು ಗಿಡ ಮರದಲ್ಲಿ, ಪಶು ಪಕ್ಷಿ ಪ್ರಾಣಿಗಳಲ್ಲಿ ಇರ್ತಕ್ಕಂತಹ ಚೈತನ್ಯ ಒಂದೇ ಇದೆ. ಇದನ್ನ ಅವರು ಜಗತ್ತನ್ನು ನೋಡ್ತಾ ಕಲ್ತ್ಕೊಂಡ್ರು. ಆ ಧೋರಣೆ ಮೇಲೆಗೇನೆ ಅವರು ಅತ್ಯಂತ ಉನ್ನತವಾದ ವಿಜ್ಞಾನಿಯಾಗಿ ರೂಪಿತವಾದರು. ನಿಮ್ಮಲ್ಲಿಯೂ ಕೂಡ ಆ ನಿರ್ಧಾರ ಮೂಡಿ ಬರಬೇಕಾಗಿದೆ. ಆ ನಿರ್ಧಾರ ಮೂಡಿ ಬರಬೇಕಾಗಿದೆ. ಇವತ್ತು ಪ್ರಪಂಚವನ್ನ ನೋಡಿದ್ರೆ ಬಹಳ ದುಃಖ ಆಗತ್ತೆ ಅಂತ ಹೇಳಿ ನಮ್ಮ ಜಗದೀಶ್ ಸರ್ ಹೇಳಿದ್ರು. ಬಹಳ ನಿನ್ನೆ ರಾತ್ರಿ ಕೂಡ ನಾನು ನನ್ನ ಮಗ ಕುತ್ಕೊಂಡು ಮಾತಾಡ್ತಾ ಹೇಳಿದ್ವಿ, ನಾವು ವಿಚಾರ ಮಾಡಿದ್ವಿ. ಪ್ರಪಂಚದಲ್ಲಿ ಇವತ್ತಿಗೆ ಪ್ರತಿನಿತ್ಯ ಸುಮಾರು 100 ಅಥವಾ 150 ಜಾಗದಲ್ಲಿ ಯುದ್ಧ ನಡೀತಾ ಇದೆ. 100 ಅಥವಾ 150 ಜಾಗದಲ್ಲಿ ಯುದ್ಧ ನಡೀತಾ ಇದೆ. ಹಿಂದೆ ಅನಾಗರಿಕರು, ಕಾಡು ಜನರು ಅಂತ ಇದ್ದ ಕಾಲದಲ್ಲಿಯೂ ಕೂಡ ಯುದ್ಧಗಳು ನಡೀತಾ ಇತ್ತು. ಇವತ್ತು ನಾಗರಿಕರು ಅನ್ನಿಸ್ಕೊಂಡು ವಿದ್ಯಾವಂತರಾಗಿ, ತಂತ್ರಜ್ಞರಾಗಿ, ಬುದ್ಧಿವಂತರು ಅಂತ ಅನ್ನಿಸ್ಕೊಂಡಿರ್ತಕ್ಕಂಥ ಅವರು ಬೆಳೆದು ಬಂದರೂ ಕೂಡ ಯುದ್ಧಗಳು ನಿಂತಿಲ್ಲ. ಯಾಕೆ ನಿಂತಿಲ್ಲ? ಯಾಕೆ ನಿಂತಿಲ್ಲ ಅಂತಂದ್ರೆ ಮನುಷ್ಯನಲ್ಲಿ ತನಗೆ ಸತ್ಯವನ್ನು ಗುರುತಿಸ್ತಕ್ಕಂತಹ ಒಂದು ಧೈರ್ಯ ಇಲ್ಲ.
ಸತ್ಯವನ್ನ ಗುರುತಿಸ್ತಕ್ಕಂತಹ ಧೈರ್ಯ ಇಲ್ಲ ಅವನಿಗೆ. ಯಾವುದು ಸತ್ಯ ಇದೆ ಆ ಸತ್ಯದ ಪರವಾಗಿ ನಿಲ್ತಕ್ಕಂತಹ ಧೈರ್ಯ ಇಲ್ಲ ಅವನಿಗೆ. ಹಾಗಾಗಿ ಅವನು ಬಹಳ ವಿಚಿತ್ರವಾಗಿ ವರ್ತನೆ ಮಾಡ್ತಾ ಇದ್ದಾನೆ. ಎಲ್ಲ ವಿದ್ಯಾವಂತರಾಗಿರ್ತಾರೆ, ಎಲ್ಲ ಜ್ಞಾನಿಗಳಾಗಿರ್ತಾರೆ, ಎಲ್ಲ ತಂತ್ರಜ್ಞರಾಗಿರ್ತಾರೆ, ಆದ್ರೆ ಬ್ರೈನ್ ವಾಶ್ ಆಗ್ತಾರೆ. ಬ್ರೈನ್ ವಾಶ್ ಆಗ್ತಾರೆ. ಬ್ರೈನ್ ವಾಶ್ ಆಗೋದು ಅಂದ್ರೆ ಏನು? ಬೇರೆಯವರು ಹೇಳಿದ್ದನ್ನ ತಪ್ಪು ಸರಿ ಅಂತಕ್ಕಂಥ ರೀತಿಯಲ್ಲಿ ನಿರ್ಧಾರ ಮಾಡತಕ್ಕಂಥ ಶಕ್ತಿನ ಬೆಳೆಸ್ಕೊಳ್ದೇ ಇರೋದು. ಸುಮ್ಮನೆ ಕುರಿಗಳ ರೀತಿಯಲ್ಲಿ ನಾವು ಮುಂದಕ್ಕೆ ತಲೆ ತಗ್ಗಿಸ್ಕೊಂಡು ಒಂದು ಯಾವ್ದಾನ ಒಂದು ನಾಯಕನಾದ ಕುರಿ ಮುಂದಕ್ಕೆ ನುಗ್ಗಿದ್ರೆ ನಾವು ನುಗ್ತಕ್ಕಂಥದ್ದು. ನಿಸಾರ್ ಅಹಮದ್ ಅವರ ಕವಿತೆ ನೀವೆಲ್ಲ ಕೇಳಿದಿರ, ಕುರಿಗಳು ಸಾರ್ ಕುರಿಗಳು, ನಾವು ನೀವು ಅವರು ಇವರು ಎಲ್ಲರೂ ಕುರಿಗಳು ಸಾರ್ ಕುರಿಗಳು ಅಂತೇಳಿ ಅಲ್ವಾ? ಎಲ್ಲರೂ ಕುರಿಗಳಾಗ್ತಾ ಇದ್ದೀವಿ ನಾವು. ತಲೆ ಬಗ್ಗಿಸ್ಕೊಂಡು ಸುಮ್ಮನೆ ಎಳದ ಕಡೆಗೆ ಹೋಗ್ತಾ ಇದ್ದೀವಿ, ಸ್ವಂತವಾಗಿರ್ತಕ್ಕಂತಹ ಬುದ್ಧಿ ಇಲ್ಲ. ಯಾಕೆ ಅಂತಂದ್ರೆ ಜೀವನದ ಬಗ್ಗೆ ಧೋರಣೆಯನ್ನು ರೂಪಿಸ್ಕೊಂಡಿಲ್ಲ, ಜೀವನದಲ್ಲಿ ಆದರ್ಶವನ್ನು ರೂಪಿಸ್ಕೊಂಡಿಲ್ಲ, ಜೀವನದಲ್ಲಿ ಗಟ್ಟಿತನವನ್ನು ರೂಪಿಸ್ಕೊಂಡಿಲ್ಲ, ಜೀವನದಲ್ಲಿ ಧೈರ್ಯವನ್ನು ರೂಪಿಸ್ಕೊಂಡಿಲ್ಲ, ಜೀವನದಲ್ಲಿ ಒಳಿತಿಗಾಗಿ ನಾವು ಬಾಳಬೇಕು ಅಂತಕ್ಕಂತಹ ಗುರಿಯನ್ನು ರೂಪಿಸ್ಕೊಂಡಿಲ್ಲ. ಹಾಗಾಗಿ ಮುಂದೆ ಗುರಿ ಇಲ್ಲ, ಹಿಂದೆ ಗುರುವಿಲ್ಲ. ಮುಂದೆ ಗುರಿ ಇಲ್ಲ, ಹಿಂದೆ ಗುರುವಿಲ್ಲ. ಇಂತಹದ್ರಲ್ಲಿ ನಾವು ಬದುಕೋತಾನೆ ಹ್ಯಾಂಗ್ ಸಾಧ್ಯ ಆಗುತ್ತೆ? ಇನ್ನೊಂದು ವಿಚಾರವನ್ನು ನಿಮ್ಮಲ್ಲಿ ಹಂಚ್ಕೋಬೇಕಾಗಿದೆ ಮಕ್ಕಳೇ, ಬಹಳ ಮುಖ್ಯವಾದ ವಿಚಾರ. ಇದನ್ನು ಎರಡು ಮಾತಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಏನಪ್ಪಾ ಅಂತಂದ್ರೆ, ಇವತ್ತಿನ ದಿನ ಹೋರಾಟ ಮನೋಭಾವ ಎಲ್ಲರಲ್ಲೂ ಕಾಣ್ತಾ ಇದೆ. ಆ ಹೋರಾಟ ಮನೋಭಾವ ಅಂತಕ್ಕಂಥದ್ದು ನನಗೆ ಮಾತ್ರ ಸೀಮಿತ ಆಗಿದೆ. ಅಂದ್ರೆ ನಾನು ಅಂತಕ್ಕಂಥದ್ದಕ್ಕೆ ಮಾತ್ರ ಸೀಮಿತವಾಗಿದೆ. ನನಗೋಸ್ಕರ ನಾನು ಎಷ್ಟು ಬೇಕಾದರೂ ಹೋರಾಡ್ತೇನೆ, ಬೇರೆಯವ್ರಿಗೋಸ್ಕರ ಒಂದು ಅರ್ಧ ಇಂಚು ಕೂಡ ನಾನು ಸರ್ಕೋದಿಲ್ಲ ಅಂತಕ್ಕಂತಹ ಒಂದು ಮನೋಭಾವ ಇವತ್ತು ರೂಪಿತವಾಗ್ಬಿಟ್ಟಿದೆ ಅಲ್ವಾ? ಈ ಮನೋಭಾವನೆಯಿಂದ ನಮ್ಗೆ ಎಷ್ಟು ನಷ್ಟ ಆಗ್ತಾ ಇದೆ ನಿಮ್ಗೆ ಏನಾದ್ರು ಗೊತ್ತಿದೆಯಾ? ಎಷ್ಟು ತೊಂದರೆ ಆಗ್ತಾ ಇದೆ ಗೊತ್ತಿದೆಯಾ ನಮ್ಗೆ? ನಮ್ಮ ಪ್ರಪಂಚಕ್ಕೆ, ನೀವು ಬಾಳ್ತಕ್ಕಂಥ ಪ್ರಪಂಚ ಎಷ್ಟು ವಿನಾಶದ ಕಡೆ ಹೋಗ್ತಾ ಇದೆ ಗೊತ್ತಿದೆಯಾ ನಿಮ್ಗೆ? ಅದನ್ನ ಅರ್ಥ ಮಾಡ್ಕೊಳ್ಳಿ ಮೊದಲು. ಈಗ ನೋಡಿ, ಮನುಷ್ಯ ಮನುಷ್ಯರಲ್ಲಿ ಒಂದು ಒಗ್ಗಟ್ಟಿರ್ಬೇಕು ಅಥವಾ ಒಂದು ಭಾವನೆ ಇರ್ಬೇಕಂದ್ರೆ ಸಂಬಂಧಗಳ ಸ್ಪಷ್ಟತೆ ಇರಬೇಕು. ಸಂಬಂಧಗಳ ಸ್ಪಷ್ಟತೆ ಇರಬೇಕು. ಯಾವಾಗ ಆ ಸಂಬಂಧಗಳ ಸ್ಪಷ್ಟತೆ ನಮ್ಗೆ ಇರೋದಿಲ್ಲ, ನಿಜವಾಗಿ ಕೂಡ ನಾವು ಎಲ್ಲ ಕಡೆ ತಪ್ಪು ದಾರಿಯನ್ನು ಹಿಡಿತೀವಿ. ಈ ಸಂಬಂಧಗಳ ಸ್ಪಷ್ಟತೆಯನ್ನ, ನಮ್ಮ ನಮ್ಮ ಸಂಬಂಧಗಳ ಒಂದು ಪಾವಿತ್ರ್ಯತೆಯನ್ನ ನಾವು ಕಾಪಾಡ್ಕೋಬೇಕಾಗಿದೆ ಅಂತಂದ್ರೆ ನಮ್ಮಲ್ಲಿ ಕೆಲವು ಗುಣಗಳು ಬೆಳೆದು ಬರಬೇಕು. ಕೆಲವು ಗುಣಗಳು ಬೆಳೆದು ಬರಬೇಕು. ಆ ಗುಣಗಳು ಯಾವುದು ಅಂತಂದ್ರೆ, ಮೊದಲಿಗೆ ನಾವು ಪೇಷನ್ಸ್ ಅಂತ ಹೇಳ್ತೀವಿ, ಅಂದ್ರೆ ತಾಳ್ಮೆ.
ತಾಳ್ಮೆ ಇರಬೇಕು, ಮನುಷ್ಯನಲ್ಲಿ ತಾಳ್ಮೆ ಇರಬೇಕು. ಆದರೆ ಇವತ್ತಿನ ದಿವಸ ಎಲ್ಲರೂ ಕೂಡ ಪ್ರತಿಕ್ರಿಯಾತ್ಮಕವಾಗಿದ್ದೇವೆ. ಪ್ರತಿಯೊಂದಕ್ಕೂ ಕೂಡ ಪ್ರತಿಕ್ರಿಯೆ, ಯಾವುದಕ್ಕೆ ಬೇಕಾಗಿದೆ ಅದಕ್ಕೆ ಬಿಟ್ಟು ಉಳಿದಿದ್ದಕ್ಕೆಲ್ಲ ಪ್ರತಿಕ್ರಿಯೆಯನ್ನು ನಾವು ಥಟ್ ಅಂತ ವ್ಯಕ್ತಪಡಿಸ್ತೀವಿ. ಆ ಪ್ರತಿಕ್ರಿಯೆಯಲ್ಲಿ ನಾವು ಆಡ್ತಕ್ಕಂತಹ ಮಾತುಗಳಲ್ಲಿ ನಮ್ಮ ಸಂಬಂಧಗಳು ನಾಶ ಆಗ್ತಾ ಇದ್ದಾವೆ. ಒಂದು ಮನೆಯಲ್ಲಿ, ಅಣ್ಣ ತಮ್ಮಂದಿರಲ್ಲಿ, ಒಂದು ಊರಲ್ಲಿ, ಹಲವು ಕುಟುಂಬಗಳ ಮಧ್ಯೆ ಸಂಬಂಧಗಳು ನಾಶ ಆಗ್ತಾ ಇದ್ದಾವೆ. ಅದಕ್ಕೆ ನಾವು ಯಾವುದೇ ತೀರ್ಮಾನವನ್ನು ತಗೋಬೇಕಂತಂದ್ರೆ ಪೇಷನ್ಸ್ ಅಂದ್ರೆ ತಾಳ್ಮೆಯಿಂದ ತಗೋಬೇಕಾಗಿದೆ. ಎರಡನೇದಾಗಿರ್ತಕ್ಕಂಥದ್ದು ಒಂದು ಮೆಚೂರಿಟಿ ಅಂತ ಹೇಳ್ತೀವಿ, ಅಂದ್ರೆ ಪ್ರಬುದ್ಧತೆ. ಪ್ರಬುದ್ಧತೆ ಅಂದ್ರೆ ಏನು, ಮೆಚೂರಿಟಿ ಅಂದ್ರೆ ಏನು, ಪ್ರಬುದ್ಧತೆ ಅಂದ್ರೆ ಏನು ಅಂದ್ರೆ ನಾವು ವಿಚಾರ ಮಾಡ್ತಕ್ಕಂಥದ್ರಲ್ಲಿ ಸರಿ ಯಾವುದು, ತಪ್ಪು ಯಾವುದು. ನಿಮ್ಗೆಲ್ಲ ಕೂಡ ಶಿವಲಿಂಗರಾಜಣ್ಣವರು ಸ್ವಲ್ಪ ಪರಮಗುರು ಚರಣ ಸನ್ನಿಧಿ ಅಭ್ಯಾಸ ಮಾಡಿಸಿದ್ದಾರಲ್ವಾ? ಪರಮಗುರು ಚರಣ ಸನ್ನಿಧಿ ಅಭ್ಯಾಸ ಮಾಡಿಸಿದ್ದಾರೆ. ಅದರಲ್ಲಿ ಮೊಟ್ಟ ಮೊದಲನೇ ಅಧ್ಯಾಯದಲ್ಲಿ ಬರ್ತದೆ ಸರಿ ಮತ್ತೆ ತಪ್ಪು ಅಂತಕ್ಕಂತಹ ಒಂದು ವಿವೇಕವನ್ನು ನೀವು ಬೆಳೆಸ್ಕೊಳ್ತಕ್ಕಂಥದ್ದು ಸೂಕ್ತ ಅಂತೇಳಿ. ನಾವು ಮಾತಾಡ್ಲಿಕ್ಕೆ ಮುನ್ನ, ನಾವು ವಿಚಾರ ಮಾಡ್ಲಿಕ್ಕೆ ಮುನ್ನ ನಮ್ಮ ವಿಚಾರಗಳು ತೂಕವಾಗಿದೆಯೋ ಇಲ್ವೋ ಅಂತೇಳಿ ನಾವು ವಿಚಾರ ಮಾಡ್ಬೇಕು. ಯಾಕೆ ಅಂತಂದ್ರೆ ಈಗ ನೋಡಿ, ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ದೌರ್ಬಲ್ಯ ಇರುತ್ತೆ, ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ಒಳ್ಳೆತನನೂ ಇರ್ತದೆ. ನಾವು ಒಳ್ಳೆತನವನ್ನು ಗುರುತಿಸ್ತಕ್ಕಂತಹ ಪ್ರಬುದ್ಧತೆಯನ್ನು ರೂಢಿಸ್ಕೊಂಡ್ರೆ ಜೀವನದಲ್ಲಿ ನಮ್ಮ ಸಂಬಂಧಗಳು ಚೆನ್ನಾಗಾಗ್ತವೆ. ನೀವು ಪಕ್ಕದಲ್ಲಿರ್ತಕ್ಕಂಥವ್ರ ಹೊಗಳಿ ಮತ್ತೆ ಅವರ ಒಂದು ಪ್ರಬುದ್ಧತೆಯನ್ನ ಮತ್ತು ಅವರ ಒಂದು ಜ್ಞಾನವನ್ನು ಹೊಗಳ್ತಾ ಇದ್ರೆ ನಿಮಗೆ ಇನ್ನಷ್ಟು ಜ್ಞಾನ ಸಿಗ್ತದೆ. ಆದರೆ ನೀವು ಶಾಲೆಗೆ ಹೋಗ್ತೀರಿ, ಆ ಶಾಲೆಯಲ್ಲಿ ನಿಮ್ಮ ಧೋರಣೆ ಹೇಗಿರ್ತದೆ, ಇವನೇನು ಹೇಳ್ಕೊಡ್ತಾನೆ ಮಾಸ್ಟ್ರು ನನಗೆ, ಇವನೇನು ಕಲಿಸ್ಬಲ್ಲ ನನಗೆ ಅನ್ನೋ ಧೋರಣೆಯಲ್ಲಿ ಹೋಗ್ತಾರೆ. ಆಗ ನಿಮಗೆ ಯಾರು ಏನು ಕಲಿಸ್ಲಿಕ್ಕೆ ಆಗೋದೇ ಇಲ್ಲ. ನಾವು ಇಲ್ಲಿ ಅಕ್ಷರವನ್ನು ಕಲಿತಾ ಇದ್ದೇವೆ, ವಿದ್ಯೆಯನ್ನು ಕಲಿಸ್ತಕ್ಕಂಥವನು ನಮಗೆ ದೇವರಿದ್ದಾಗೆ ಅಂತಕ್ಕಂತಹ ಒಂದು ಧೋರಣೆಯನ್ನು ನೀವು ಬೆಳೆಸ್ಕೊಂಡ್ರೆ ನಿಜವಾಗ್ಲೂ ಕೂಡ ಅವಾಗ ಏನಾಗ್ತದೆ ನಿಮಗೆ, ಆ ಪ್ರಬುದ್ಧತೆಯಲ್ಲಿ ಅವರಿಂದ ಪಡಿತಕ್ಕಂತಹ ಜ್ಞಾನ ಹೆಚ್ಚಾಗ್ತಾ ಹೋಗುತ್ತೆ. ಆ ಮಟ್ಟದ ಒಂದು ಪ್ರಬುದ್ಧತೆ, ಒಂದು ಮುಗ್ಧತೆಯಲ್ಲಿ, ಅಂದ್ರೆ ನೀವು ಇವಾಗ ಇನ್ನೂ ಮುಗ್ಧರಾಗಿದ್ದೀರಿ, ನಿಮಗೆ SLCವರೆಗೂ ಇರುತ್ತೆ, ನಾನು ನೋಡಿದ್ದೀನಿ, SLCವರೆಗೂ ಇರುತ್ತೆ. SLC ಆದಮೇಲೆ ಕಾಲೇಜಿಗೆ ಹೋಗ್ತಲೋ ಆಗ್ಲೇ ಎಲ್ಲರಿಗೂ ಕೂಡ ಮೀಸೆಗಡ್ಡ ಬಂದ್ಬಿಡುತ್ತೆ ಅಲ್ವಾ? ಎಲ್ಲರೂ ಕೂಡ ಏನು ಯೋಚನೆ ಮಾಡ್ತೀರಿ, ಇವನೇನು ಹೇಳ್ಕೊಡ್ಬಲ್ಲ ನನಗೆ, ಇವನೇನು ಕಲಿಸ್ಬಲ್ಲ ನನಗೆ, ಏನು ಗೊತ್ತಾಗುತ್ತೆ ಇವನಿಗೆ ಅಂತಕ್ಕಂಥದ್ದನ್ನ ಎಲ್ಲರೂ ಮನಸ್ಸಲ್ಲಿ ಮೊದಲೇ ತೀರ್ಮಾನ ಮಾಡ್ಕೊಂಡು ಹೋಗ್ತೀರಿ. ಆವಾಗ ಏನು ಸಿಕ್ಕುತ್ತೆ ನಿಮಗೆ? ಏನೂ ಸಿಕ್ಕೋದಿಲ್ಲ. ಕಳೆದ ಸಾರಿ ಇಲ್ಲಿ ಶಿವಲಿಂಗರಾಜಣ್ಣವರು ಇಬ್ಬರು ವಿದ್ಯಾರ್ಥಿಗಳನ್ನ ಕರೆಸಿದ್ರು. ನಿಮ್ಮದೇ ಒಂದು ಗ್ರಾಮೀಣ ಒಂದು ವಿದ್ಯಾರ್ಥಿಗಳಾಗಿ ಅವರು ಇವತ್ತು IAS ಅಧಿಕಾರಿಗಳಾಗಿದ್ದಾರೆ.
ನಿಮಗೆ ಗೊತ್ತಿದೆಯೋ ಇಲ್ವೋ, ಈ ಸಲ ಏನಾದ್ರು ಬರ್ತಾರ ಗೊತ್ತಿಲ್ಲ ಅವ್ರು ನನಗೆ.
ಇಲ್ಲ, ಬೇರೆ ಬರ್ತಾರೆ ಸಾಧಕರು.
ಹಾಗೆ ಒಂದು ಅವರು ಆ ಹುಡುಗಿ ಇಲ್ಲಿ ಆ IAS pass ಮಾಡಿರ್ತಕ್ಕಂಥ ಹುಡುಗಿ ಬಂದು ನಿಂತ್ಕೊಂಡು ಹೇಳಿದ್ಲು. ಅವಳು ಏನ್ ಹೇಳಿದ್ಲು ಅಂತಂದ್ರೆ, ನಾನು ಕಲಿತಿದ್ದು ನನ್ನ ಶಿಕ್ಷಕರಿಂದ ಸಂಪೂರ್ಣವಾಗಿ ಕಲಿಕೆಯನ್ನ ನಾನು ಪಡಿತೀನಿ ಅಂತಕ್ಕಂಥ ನಂಬಿಕೆಯೊಡನೆ ಪ್ರತಿನಿತ್ಯ ನಾನು ಶಾಲೆಗೆ ಕಾಲೇಜಿಗೆ ಹೋಗ್ತಾ ಇದ್ದೆ. ನನ್ನ ಶಿಕ್ಷಕರಿಂದ ನಾನು ಸಂಪೂರ್ಣವಾಗಿ ವಿದ್ಯೆಯನ್ನು ಪಡಿತೇನೆ ಅಂತಕ್ಕಂತಹ ಮನೋಭಾವನೆಯಿಂದ ನಾನು ನನ್ನ ಕಾಲೇಜಿಗೆ ಹೋಗ್ತಾ ಇದ್ದೆ. ಹಾಗಾಗಿ ನಾನು ಕಲೀಲಿಕ್ಕೆ ಅವಕಾಶ ಆಯಿತು ಅಂತೇಳಿ. ಎಷ್ಟು ಬಡತನದಿಂದ ಬಂದಿದ್ಲ ಹುಡುಗಿ ಅಂದ್ರೆ ನಮ್ಗೆ ಆಶ್ಚರ್ಯ ಆಗ್ಬಿಡ್ತು. ಇಲ್ಲಿಂದ ಹೈಸ್ಕೂಲಿಗೆ ಹೋಗ್ಬೇಕಂತಂದ್ರೆ 5 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕಾಯ್ತು ಆ ಹುಡುಗಿ. ಆ ಹುಡುಗಿ IAS pass ಮಾಡಿದ್ಲು ಆ್ಯಕ್ಚುಲ್ ಆಗಿ. ಆ ರೀತಿ ಆ ಒಂದು ಮೆಚೂರಿಟಿ ಇರಬೇಕು, ಪ್ರಬುದ್ಧತೆ ಇರಬೇಕು. ಮೂರನೇದು, ನಮ್ಮ ಸಂಬಂಧಗಳು ಚೆನ್ನಾಗಿರ್ಬೇಕಂದ್ರೆ ಸ್ಯಾಕ್ರಿಫೈಸ್ ಮತ್ತೆ ಪ್ರೇಮ ಅಂತ ಹೇಳ್ತೀವಿ. ನಮ್ಮಲ್ಲಿ ತ್ಯಾಗ ಮನೋಭಾವ ಮತ್ತು ಪ್ರೇಮ ಎರಡೂ ಇರಬೇಕು. ತ್ಯಾಗ ಮನೋಭಾವ ಮತ್ತು ಪ್ರೇಮ ಇಲ್ಲದಿದ್ದ ಪಕ್ಷದಲ್ಲಿ ಯಾವ ಸಂಬಂಧ ಕೂಡ ಸ್ಥಿರವಾಗಿರೋದಿಲ್ಲ. ನಿಮ್ಮ ಮನೆಯಲ್ಲೇ ಆಗಲಿ, ನಿಮ್ಮ ಕುಟುಂಬದಲ್ಲಾಗಲಿ, ನಿಮ್ಮ ಸಹೋದರರ ಮಧ್ಯೆ ಆಗಲಿ, ಶಾಲೆಯಲ್ಲಾಗಲಿ ನಿಮ್ಮಲ್ಲಿ ಒಂದು ತ್ಯಾಗ ಮನೋಭಾವ ಇರಬೇಕು. ನನ್ನಿಂದ ಏನಾಗಬೇಕಾಗಿದೆ, ನನ್ನಿಂದ ಏನಾಗಬೇಕಾಗಿದೆ, ನನ್ನಿಂದ ಏನು ಸೇವೆ ಆಗಬೇಕಾಗಿದೆ ಅಂತಕ್ಕಂತಹ ಒಂದು ಮನೋಭಾವ ನಮ್ಮಲ್ಲಿರಬೇಕಾಗಿದೆ. ಆ ಮನೋಭಾವವನ್ನು ನಾವು ರೂಢಿ ಮಾಡಿಕೊಳ್ದೆ ಹೋದ ಪಕ್ಷದಲ್ಲಿ ಎಲ್ಲಿಯೂ ಕೂಡ ಸಂಬಂಧ ಅನ್ನೋದು ಚೆನ್ನಾಗಿರೋದಿಲ್ಲ. ಸಾಧು ವಾಸ್ವಾನಿ ಅಂತ ಹೇಳ್ಬಿಟ್ಟು ಒಬ್ಬ ದೊಡ್ಡ ಜ್ಞಾನಿ ಗುರುಗಳು, ದೊಡ್ಡ ಜ್ಞಾನಿ ಗುರುಗಳು ಸಾಧು ವಾಸ್ವಾನಿ ಅಂತೇಳಿ. ಆ ವಾಸ್ವಾನಿ ಅವ್ರನ್ನ ಒಂದ್ಸಾರಿ ಏನಾಗುತ್ತೆ, ಭಾರತದ ಸರ್ಕಾರ ಒಂದು ಪ್ಯಾನಲ್ ಮಾಡುತ್ತೆ. ಅಂದ್ರೆ ಒಂದು ಶಿಕ್ಷಣ ವೇದಿಕೆಯನ್ನ ಮಾಡಬೇಕು, ಭಾರತೀಯ ತತ್ವಶಾಸ್ತ್ರವನ್ನು ಜಗತ್ತಿಗೆಲ್ಲ ಹರಡೋದಕ್ಕೆ ಒಂದು ದೊಡ್ಡ ಯೂನಿವರ್ಸಿಟಿ ತರ ಮಾಡಬೇಕು ಅಂತೇಳಿ. ಅಲ್ಲಿ ನಾಯಕರಾಗಿರ್ತಕ್ಕಂಥವ್ರು ಅವತ್ತಿನ ಕಾಲದ ಮಂತ್ರಿಗಳು, ಕೇಂದ್ರ ಶಿಕ್ಷಣ ಮಂತ್ರಿಗಳು. ಕೇಂದ್ರ ಶಿಕ್ಷಣ ಮಂತ್ರಿಗಳು ಹೋಗಿ ಸಾಧು ವಾಸ್ವಾನಿ ಅವ್ರನ್ನ ಕೇಳ್ತಾರೆ, ನೋಡಿ ನಾವು ನಿಮ್ಮ ಹೆಸರನ್ನ ಪ್ಯಾನಲ್ ಅಲ್ಲಿ ಹಾಕೊಂಡ್ಬಿಟ್ಟಿದ್ದೀವಿ, ನೀವು ಬಹಳ ಜ್ಞಾನಿಗಳು, ನೀವು ಬಂದು ಅಲ್ಲಿ ನಿಮ್ಮ ಒಂದು ತಿಳುವಳಿಕೆಯನ್ನ ಹೇಳ್ತಾ ನಮ್ಮಿಂದ ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಸಹಾಯ ಮಾಡಬೇಕು ಅಂತ ಕೇಳ್ಕೊಳ್ತಾರೆ. ಆಗ ವಾಸ್ವಾನಿ ಅವರು ಆ ಪಟ್ಟಿಯನ್ನು ನೋಡ್ತಾರಂತೆ. ಆ ಪಟ್ಟಿಯಲ್ಲಿ ಮೊದಲನೇದಾಗಿ ಅವ್ರ ಹೆಸರು ಇರುತ್ತೆ. ಅದಕ್ಕೆ ಅವ್ರು ಹೇಳ್ತಾರಂತೆ ಮಂತ್ರಿಗಳಿಗೆ, ನೋಡಪ್ಪ, ನನ್ನನ್ನ ಪಟ್ಟಿಯಿಂದ ಹೆಸರು ತೆಗೆದುಬಿಡು, ಯಾಕೆ ಅಂತಂದ್ರೆ ನನ್ನ ಗುರುಗಳು ಹೇಳಿದ್ದಾರೆ, ನೀನು ಯಾವತ್ತೂ ಕೂಡ ಸೇವಕರ ಪಟ್ಟಿಯಲ್ಲಿ ಮೊದಲನೇದಾಗಿರ್ಬೇಕು, ನೀನು ನಾಯಕರ ಪಟ್ಟಿಯಲ್ಲಿ ಮೊದಲೇ ಆಗ್ಬೇಡ ನೀನು ಅಂತ ಹೇಳಿದ್ದಾರೆ ನನ್ನ ಗುರುಗಳು. ಅದಕ್ಕೆ ನನ್ನನ್ನು ಸೇವಕರ ಪಟ್ಟಿ ಅಂತ ಏನಾದ್ರು ನೀವು ಮಾಡೋದಾದ್ರೆ ಆ ಸೇವಕರ ಪಟ್ಟಿಯಲ್ಲಿ ಮೊದಲನೇ ಹೆಸರು ಮಾಡಿಬಿಡಿ ನನ್ನದು ಅಂತ ಹೇಳಿ ಅವ್ರನ್ನ ಹಿಂದಕ್ಕೆ ಕಳಿಸ್ತಾರೆ.
ಈ ರೀತಿಯಾಗಿರ್ತಕ್ಕಂತಹ ಒಂದು ನಮ್ರ ಮನೋಭಾವ ಇರಬೇಕು ನಮ್ಮಲ್ಲಿ. ಆ ನಮ್ರ ಮನೋಭಾವ ಇದ್ದಲ್ಲಿ ಮಾತ್ರ ನಾವು ನಮ್ಮಿಂದ ನಮ್ಮ ಸಂಬಂಧಗಳನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ಇಷ್ಟು ವಿಚಾರಗಳನ್ನ ಇವತ್ತು ವೇದಿಕೆ ಮುಖಾಂತರ ನಿಮ್ಮೊಡನೆ ಹಂಚ್ಕೊಳ್ಳಿಕ್ಕೆ ಬಹಳ ಸಂತೋಷ ಆಯಿತು. ಸಾಕಷ್ಟು ಸಮಯನ ಕೊಟ್ಟಿದ್ದಾರೆ ನಿರ್ದೇಶಕರು. ನಿಮಗೆ ಮತ್ತೆ ನಿರ್ದೇಶಕರಿಗೆ ಹಾಗೂ ಗುರುಗಳಿಗೆ ಒಂದು ಸಹ ನಾನು ಕೆಲವು ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.